ಬಾಗಲಕೋಟೆ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟೀಯ ಉದ್ಯೋಗ ಖಾತ್ರಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು ಈ ಯೋಜನೆಯಡಿ ದುಡಿಯುವ ಕಾರ್ಮಿಕರ ಮಕ್ಕಳಿಗಾಗಿ ಶಿಶುಪಾಲನಾ ಕೇಂದ್ರ ತೆರೆದು ಆರೈಕೆ ಮಾಡಲಾಗುತ್ತಿದೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೋಟೇಕಲ್ಲ ಗ್ರಾಮ ಪಂಚಾಯಿತಿಯಲ್ಲಿನ ಶಿಶುಪಾಲನಾ ಕೇಂದ್ರ ರಾಜ್ಯಕ್ಕೆ ಮಾದರಿಯಾಗಿ ಗಮನ ಸೆಳೆಯುತ್ತಿದೆ ಇಲ್ಲಿ ಮಕ್ಕಳಿಗೆ ಸಮವಸ್ತ್ರ ನೀಡುವುದರ ಜೊತೆಗೆ ಆಹಾರ ಆಟಿಕೆ ನೀಡುವ ಮೂಲಕ ಪಾಲಕರು ಕೆಲಸ ಮಾಡಿ ಮನವರು ಕೆಲಸ ಮಾಡಿ ಬರುವವರೆಗೂ ಜಾಗ್ರತೆ ವಹಿಸಲಾಗುತ್ತಿದೆ ಎನರ್ಜಿ ಕೆಲಸ ಅನ್ಬಿಟ್ಟು ದೂರದರ್ಶನ ಶಿಶುಪಾಲನಾ ನೋಡಿಕೊಳ್ಳುತ್ತಿದ್ದು ಇದರಿಂದ ತಾವು ಕೆಲಸ ಮಾಡಲು ತುಂಬಾ ಅನುಕೂಲವಾಗಿದೆ ಎಂದರು ಮಧ್ಯಾಹ್ನ ಊಟ ಮಾಡಿಸ್ತಾರೆ ಊಟ ಮಾಡಿಸಿ ಮಲಗಿ ಕೇಸಿ ನಾ ಬರೋ ಹೊತ್ತಿಗೆ ನಮ್ಮ ಮಕ್ಕಳ ಮನೆಗೆ ಬಿಟ್ಟು ಹೋಗಾರೆ ನಮ್ ಬಾಳ ಅನುಕೂಲ ಆಗೈತಿ ಜನ ಮಕ್ಕಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರತಿ ಕ್ಷತ್ರಿ ಶಿಶುಪಾಲನಾ ಕೇಂದ್ರದಲ್ಲಿ ಹದಿನೈದು ಮಕ್ಕಳಿದ್ದು ಜಿಲ್ಲಾ ಪಂಚಾಯಿತಿ ಅನುದಾನದೊಂದಿಗೆ ಅವರಿಗೆ ಸಮವಸ್ತ್ರ ಸೇರಿದಂತೆ ಎಲ್ಲ ರೀತಿಯ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ಹೇಳಿದರು ಗ್ರಾಮ ಪಂಚಾಯತಿ ವತಿಯಿಂದ ಮಕ್ಕಳಿಗೆ ಯೂನಿಫಾರ್ಮ್ ಸಹಿತ ಕೊಡಿಸಲಾಗಿದೆ ಜಿಲ್ಲಾ ನಮಗೆ ಒಂದು ಲಕ್ಷ ಅನುದಾನ ಬಂದಿತ್ತು ಆ ಅನುದಾನದಿಂದ ಟ್ರೆಜರಿ ಆಮೇಲೆ ಟೇಬಲ್ ಅಡಿಗೆ ಸಾಮಾನುಗಳನ್ನ ತರಿಸಲಾಗಿದೆ ಮತ್ತು ಗ್ಯಾಸ್ ಸಿಲಿಂಡರ್ ಸಹಿತ ಆ ಒಂದು ಅನುದಾನದಲ್ಲಿ ತರಿಸಲಾಗಿದೆ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ ಕುರೇರ ಆರು ತಿಂಗಳಿನಿಂದ ಮೂರು ವರ್ಷದ ಮಕ್ಕಳಿಗೆ ಶಿಶುಪಾಲನಾ ಕೇಂದ್ರಗಳಲ್ಲಿ ಪಾಲನೆ ಮಾಡಲಾಗುತ್ತಿದ್ದು ಮಕ್ಕಳಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಆರೈಕೆ ಮಾಡಲಾಗುತ್ತಿದೆ ಜಿಲ್ಲೆಯಲ್ಲಿ ನೂರ ಐವತ್ತೇಳು ಶಿಶು ಪಾಲನಾ ಕೇಂದ್ರ ತೆರೆಯಲಾಗಿದೆ ಎಂದು ತಿಳಿಸಿದರು ಕೆಲಸ ಸೂಪರ್ವೈಸರ್ಸ್ ನಾವು ನೇಮಕ ಮಾಡಿ ಅವರ ಮುಖಾಂತರ